ಏನವ ಅಕ್ಕ?
ನಾವಿಲ್ಲಿ ಚಿಕ್ಕು ನಡ್ಸಾಕತ್ತಿದ್ವಿ, ಯಾರಿಗೂ ಹೇಳ್ಬೇಡಿ ಏನು.
ಹ್ಮ್, ಇಲ್ಲ ನಾ ಹೇಳೋಣ.
ಮತ್ತ ಶೆಡ್ಡಿಗೆ ಹೋಗುನ್ ಶೆಡ್ಡಿಗೆ ಹೋಗುನ್ ಅಂತೇಳಿ ನಾನು
ಯಪ್ಪ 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 ಯಪ್ಪ
ಯಾಕಬೇ ಯಾಕಬೇ ಬರುವತ್ತೋ ಏನಾಗೈತಿ?
ಯಪ್ಪ, ಅಲ್ಲಿ ಹಾವಿನ ಕಾಲಿದ್ದು.
ಆ ಏನ್ ಬಿದ್ದು ಸಚ್ಚು ಇವನು ಅವನು ಎಲ್ಲಿ ಜಾಲಕ್ಕೆ ಯಾವ ನೀನು ಗೊತ್ತಾಗತ್ತಿಲ್ಲ ನಡ.
ಹಾ ಯಪ್ಪ, ನೀ ಎಲ್ಲಿಗೆ ರೆಡಿ ಆಗಿ?
ಅಲ್ಲ, ಅಲ್ಲಿ ಏನ್ ಮಾಡತ್ತಿದ್ದಿ?
ಅಲ್ಲಿ ಹಾವಿನ ಕಾಲ್ ಅದಾವ ಅಂದ್ರು, ಅದಕ್ ನೋಡಾತೀನಿ.
ಹಾವಿ ಕಾಲಿರ್ತಾವನ?
ಎಲ್ಲ ಯಪ್ಪ, ಅಲ್ಲಿ ಅದಾವ ಅಂದ್ರು.
ಆ ನಾವು ಚಂದ ಪಟ್ಕ ಸತಿ ಸುತ್ತಿಸ್ಕೊಡ್ಲಿಲ್ಲ.
ಅಲ್ಲ, ಅದು ಹೋಗ್ಲಿ ಬಿಡು.
ಏನಾರ ಏನಾರ ಮಾಡ್ಕೋತ ನಡನ ಬ್ಯಾನ್ ಮಾಡಿದ್ವಿ ಅಟ್ಟ.
ನೀ ಇಟ್ಟು ಯಪ್ಪ, ನೀ ಇಟ್ಟು ಚೆನ್ನಿಗೆ ಎಲ್ಲಿ ಉಂಟಿಯಪ್ಪ ಮಗನ?
ಯಾರ ಮುಂದೆ ಹೇಳ್ಬೇಡವ.
ಹ್ಞೂ ಹೇಳಪ್ಪ.
ಅಲ್ಲಿ ಸ್ವಲ್ಪ ಆ ಬಡ್ಡಿ ವಸೂಲಿ ನಿಮ್ಮ ಮಾವ ಹೇಳಿದ್ದಲ್ಲ, ಬಡ್ಡಿ ವಸೂಲಿ ಮಾಡ್ಕೊಂಬರಕ್ ಹೊಂಟೀನಿ.
ಹಾ ಹಾ ಹಾ
ಆ ಮತ್ತ ಏನಾರ ತಿನ್ನಾಕ ತೊಗೊಂಬರ್ಲಿ ನೀನು?
ಬ್ಯಾ ಹ್ಞೂ ಬಜ್ಜಿ ತಗೊಂಬ.
ಮಿರ್ಚಿ ಬಜ್ಜಿ.
ಹ್ಞೂ ಯಪ್ಪ, ಬಜಿ ಬಜಿ ಅಂತಿಲ್ಲ, ಬಜಿ ಮಲ್ಲವ್ ಹಿಡ್ದೇನ?
ಹ್ಮ್ ಏ ಅಂದ್ರ ಬಜ್ಜಿ ಚಲೋ ಕೊಡ್ತಾಳ ಆಕಿ.
ಹಾ ಯಾಕ ಲಗುದ ಮನಿ ಮಾಡ್ತಾಳ ಆಕೆ, ಒಬ್ಬಾಕೆ ಚಲೋ ಕೊಡ್ತಾಳ ಬಜಿ.
ಅದ್ರ ಸಲುವಾಗಿ ನಾವ್ ಅಲ್ಲಿ ಹೋಗ್ಬೇಕಾಗ. ಯಾರ ನೋಡು ಹತ್ತಿರನಿ ಹೊಸನ ಐತಿಲ್ಲ, ಅದಕ್ಕ ಹೇಳಾಕ್ತೀನಿ ಬೇ ನಿಮ್ಮ ಅವನ ಮುಂದ ನಾ
ಅಲ್ಲ ಯಪ್ಪ, ಅವು ಇಲ್ಲದಾಗ ಬ್ಯಾರೆ ಡ್ರೆಸ್ಸು, ಅವು ಇದ್ದಾಗ ಬ್ಯಾರೆ ಡ್ರೆಸ್ಸು ಮಾಡ್ತಿ. ಏನ್ ನಿನ್ ಹಕ್ಕಿ ಕಟ್ಟಿ?
ಏನಿಲ್ಲ ಬೇ, ಏನಿಲ್ಲ, ಸುಮ್ಮ ಅಲ್ಲಿ ಶೆಡ್ಡಿಗೆ ಹೋಗಿ ಬರ್ತೀನಿ. ಬಹಳ ದಿನ ಆಗೈತಿ. ಶೆಡ್ ಅಂದ್ರ ಅಲ್ಲ, ಹೊಲ್ದಾಗ ಸ್ವಲ್ಪ ಆಳುಗಳು ಏನೇನ್ ಕೆಲಸ ಮಾಡಾಕ್ತಾರ ನೋಡ್ತಾನೆ.
ಹ್ಮ್ ಹಾ
ನೋಡಿ ಹಂಗ ಬರು ಮುಂದ ಅಲ್ಲಿ ಆಕಿ ಚಪ್ಲಿ ರಂಗವ್ವ ಆಕಿ ಕಡೆಯಿಂದ ಹೋಗಿ ವಸೂಲಿ ಮಾಡ್ಕೊಂಡ್ ಬರ್ತಾನೆ.
ಹಾ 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 ಹಾ
ಏನು ರೊಕ್ಕ? ಹಾ, ಸುಮ್ ಮನಿ ಕಡೆ ಹುಷಾರ. ಅದ್ರಾಗ ಸಂಗೀತ ಹೋಗ್ಬೇಕು, ಹೋಗಿ ಬರ್ತಾಳ. ನೀವು ಒಬ್ಬಾಕಿ ಮನಿ ಕಡೆ ಹುಷಾರ, ರೊಕ್ಕ ಬಂಗಾರ ಐತಿ ಮನ್ಯಾಗ.
ಹಾ ಯಪ್ಪ, ನೀ ಉಸುಲಿ ಮಾಡಾಕ್ ಹೋಗ್ತೀನಂತ ಯಾವ್ದೋ ಶೆಡ್ಯಾಗ ಹೋದ್ರಿ, ಶೆಡ್ ಶೆಡ್ ಅಡ್ಯಾದ ಚಟ ಐತ್ ನಿನಗ.
ಹಾ ಮತ್ತ ನೋಡುವ, ಅಲ್ಲಿ ಮುಳುಗಡೆ ಏರಿಯಾ ಇರ್ತಾವ ಅಂತಲ್ಲಿ ಸೆಟ್ ಪಟ್ ಹಾಕಿರ್ತಾರ ಅಲ್ಲಿ.
ಹಾ
ಮತ್ತ ಅವ್ರು ವಸೂಲಿ ರೊಕ್ಕ ಕೊಟ್ಟಿವಿ, ಮತ್ತ ಅವ್ರಿಗೆಲ್ಲಾ ವಸೂಲಿ ಮಾಡ್ಬೇಕಿಲ್ಲ.
ನೀನು ಉಸುಲಿ ರೊಕ್ಕ ಉಸ್ಕೊಂಡ್ ಬರ್ತೀನಂತ ಶೆಡ್ನ್ಯಾಗ ಹೋದೇನ, ನಿನ್ನ ಶೆಡ್ನ್ಯಾಗ ಗುದ್ದತಾರು ಆಕಿ ರುಬ್ಬಿ ಕಳಿಸ್ತಾರು.
ಹಾ ಗೊತ್ತಾರ. ಈಗ
ಮತ್ ಮೊದ್ಲ ನಿನಗ ಶೆಡ್ನ್ಯಾಗ ಶೆಡ್ ಶೆಡ್ ಅದಾದು ಚಟ ಒಂದ್ ಐತಿ.
ನಿನ್ಗ ಸುಮ್ಮನಿರು, ನಿಮ್ಮ ಅವನ ಮುಂದೆ ಹೇಳ್ಬೇಡವ.
ಹ್ಞೂ ಹೇಳಪ್ಪ.
ನಾಳೆ ಊರಿಂದ ಬರ್ತಾಳಾಕಿ, ಸಂಗೀತ ಹಾಕಿ ಕುಡಿ.
ಹ್ಮ್ ಹ್ಮ್
ಹಾ, ಅವ್ರು ಏನು ತರೋದಿಲ್ಲ ತಿನ್ನಾಕ, ನಾನು ನಿನಗೆ ಮಿರ್ಚಿ ಬಜ್ಜಿ ತರ್ತೀನಿ.
ಹ್ಮ್ ಹ್ಮ್ ಮಗನ ಇಟ್ಟ ನೈಸ್ ಮಾಡಕತ್ತೀಯ, ನೀ ಶೆಡ್ನ್ಯಾಗ ಹೋಗುದು ಬ್ಯಾಡಂತೆ ನನಗ್ ಗೊತ್ತೈತಿ.
ಗುಣನ ತರ್ಲಿಯೋ ಉದ್ದನ ತೊಗೊಂಬರ್ಲಿಯೋ? ಇಲ್ಲ ಇಲ್ಲ, ಕರೆ ಕರೆನ ಹೇಳ್ತಾನ. ಹ್ಮ್ ಹ್ಮ್ ಬಂದ ಏ ನೀನ್ ಅವನ ಹಂಗ್ ಮಾಡ್ಗಿಡಿ, ಮತ್ ಶೆಡ್ಡಿಗೆ ಹೋಗ್ಯಾನ ಅಂತ ಹೇಳ್ಗಿಡಿ ನಿಮ್ಮ ಅವನ್ ಮುಂದ.
ಅವ ಬರ್ಲಿ, ಶೆಡ್ನ್ಯಾಗ ಹೋಗಿದ್ದ ಅಂತ ಹೇಳ್ತೀನಿ. ಹ್ಮ್
ಆಕಿ ಬಂದ ಮತ್ ನಾನು ಹಚ್ಕೊಂಡ್ ಬಿಡ್ತಾಳ. ಅದಕ್ಕೆ ಏನ್ ಹೇಳಬೇಡವ, ನಾನು ಅಲ್ಲಿ ಶೆಡ್ಡಿಗೆ ವಸೂಲಿ ಮಾಡಕ್ ಹೋಗ್ತೀನಿ. ಆ ಹಂಗ್ ಮಾಡ್ಬೇಡ, ಏನ್ ಹೇಳ್ತೀನಿ?
ಹಾ ಉಸುಲಿ ಅತ್ತ ಮಾಡ್ಕೊಂಬಲ್ಲ ಪೋ, ಶೆಡ್ನ್ಯಾಗ ಒಳಗ್ ಹೊಕ್ಕಿ ಮತ್ತ.
ಹೇ ಬರೇ ಅದ ಅದ ಹಾ, ಏನ್ ಹೇಳತ್ತೀನಿ, ಮನೆ ಕಡೆ ಹುಷಾರ, ಒಳಗ ಇಲ್ಲೇ ಇರು, ಎಲ್ಲಿ ಹೋಗ್ಬೇಡ.
ಹಾ. ಹ್ಮ್. ಹ್ಮ್. ಹಾ.
ಇಲ್ಲಿ ಯಾರ ಮತ್ತ ಬರ್ತಾರ.
ಹ್ಞೂ, ನಿಮ್ಮ ಅಪ್ಪ ಗಳಿಸಿಟ್ಟಿದ್ದು ಆಸ್ತಿ ಐತಲ್ಲ.
ಏನ ಗೊತ್ತೇನೆ, ಬರೇ ಗಳಿಸಿಟ್ಟಿದ್ದಲ್ಲ ಅದು, ಅಲ್ಲಿ ಕಿಸ್ಕೊತ್ ನಿಂದಿರ್ತದ ಬರೇ. ಅಲ್ಲ ಇವನು ಇವ್ಯಾವ ಒಬ್ಬ ನಮ್ಮ ಮನಿ ಹೋಗುವ ಹಾದ್ಯಾಗ ರಸ್ತಾದಾಗ ಸಂಡಾಸ್ ಕೂತಾನ. ಅಲ್ಲ ಇವನ ಅಪ್ಪನ ಹಣ ಇನ್ ನೋಡಿದ್ರ ಮುದೋದ ಜುಬೇರ್ ಇದ್ದಂಗ ಕಾಣ್ತಾನ. ಇಲ್ಯಾಕ ಬಂದತ್ತು ಇದು? ಸಂಡಾಸ್ ಕುಂತತಿ, ಚರ್ಗಿನೂ ಇಲ್ಲ. ಲೇ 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 ಭಾಡ್ಯಕ್ಕೆ ಥೋತದೆ ಬಾಂದ್ರೆಕ್ ಬಚ್ಚೆ ಯಾವೇ ಬಾಂದ್ರೆ ಏ ಏ ಹ್ಯಾಂಚ್ बैठा पानी काहे बे, पानी भी तो चलो ये क्या पत्थर से पूछ लिया क्या? तो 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 हाँ, रास्ते में बैठने के क्या बे? क्या गड़बड़ क्या खराब क्या ಏನಪ್ಪ ಮಂದಿ. ತೋ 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 ಲೇ ಇಲ್ಲಿ ಹಾದಾಡ್ತೀವಿ ನಾವು, ಸಣ್ಣಸ್ಕೊಂಡಿರ್ತಾರ. ಆದ್ರ ಆತು, ಪ್ಯಾಂಟ್ ಹಾಕೋ ಚಂದಂಗ ಬಾ. ನನಗೂ ಹೆಂಗೂ ಅಲ್ಲಿ ಬಾಗ್ಲ ಕಾಯಕ್ ಒಬ್ರು ಬೇಕ ಬೇಕು, ಇದ ಮಕ್ಕಳು ಕರ್ಕೊಂಡ್ ಹೋದ್ರ ಆತ್. ಏನು ಸಂಡಾಸ್ ಒಂದ್ ಮಾಡ್ಯಾನ ಹ್ಮ್ ಇರಲ್ಲ ಕಡೆ, ಮತ್ತೇನ್ ಮಾಡುದು, ಅಡ್ಜಸ್ಟ್ ಮಾಡುದು ಹೆಂಗಾರ ಮಾಡೆ. ಹೋನ ಬೇ ಚಲ್ ಆತಾಗೆ ಮೇರೆ ಸಾತ. ಏ ದೂರ ಸರಿ ದೂರ ಸರಿ. ಹಾ ಯಾವ ಬಾ, ಮತ್ತೇನ್ ಮಾಡೋದು, ಯಾರು ಸಿಗೋಲ್ಲ ಪಾಪ. ಇದು ಬಂದತೆ ಹೆಂಗಾರ ಮಾಡಿ ಬಾಗಲ ಕಾಯಕ್ ಹಚ್ಚಿದ್ರ ಆತು ಮಗುಗಿಂಗ ಸರಕ್ ಬೇ ದೂರ ಲಗ್ಯಾಕೆ ದೇಕ್ ಬೇವಾ ಬಾಂದ್ರೆ ಚಲೋ ಹಚ್ಕೊಂಡ್ ಬನ್ನಿಯಪ್ಪ ಹುಡುಗನ ಕ್ಯಾಮುಟ್ಟು ನೋಕೋಬೇ
ನಮ್ ಸಾವ್ಕಾರ ತೆಮ್ಮಿ ಸಾಕ್ಯಾನ, ಒಂದ್ ಹಾಲ್ ಕೊಡಲ್ಲ, ಹಾಲ್ ಕೊಡಲ್ಲ, ಏನು ಕೊಡಲ್ಲ, ಸಾಕ್ ಸಾಕೈತಿ ಅವನ್ನ. ನನ್ ಗಂಡ ಒಬ್ಬ ಈ ಕಡೆ ಹೋಗ್ಯಾನ, ಎಲ್ಲಿ ಬರ್ತಾನ ಯಾವಾಗ ಬರ್ತಾನ, ಸಾಕಾಗೈತಿ. ನಮ್ ಸಾವ್ಕಾರ ಶೆಡ್ಡಿಗೆ ಹೋಗೋಣ ಶೆಡ್ಡಿಗೆ ಹೋಗೋಣ ಅಂತ ಎಲ್ಲಿ ಹೋಗಿರ್ಬೇಕಿನ್ನ ಬಂದೇ ಇಲ್ಲ ನೋಡು. ಸಾವ್ಕಾರ ಸಂಬಂಧ ನನ್ನ ಸ ನನ್ ಗಂಡನ ಸಂಬಂಧ ಸಾಕ್ ಸಾಕ್ ತಲಿ ಕೆಟ್ಟು ಹೋಗ್ಬಿಟ್ಟೈತಿ. ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ.
ಜುಬೇರ, ನಾ ಅಲ್ಲೇ ಒಳಗ್ ಹೋಗಿರ್ತೀನಿ ಶೆಡ್ನ್ಯಾಗ. ಹಾ, ನೀನು ಏನ್ ಮಾಡ್ಬೇಕು, ಆ, ಯಾರ ಮಂದಿ ಬಂದ್ರಂದ್ರ ಇಲ್ಲ ಐತ್ ನೋಡು ಶೆಟ್ಟಿ ಐತ್ಲ, ಮಂದಿ ಯಾರು ಬಂದ್ರಂದ್ರ ಅಂತ ಶೆಟ್ಟಿ ಹೊಡೆದ ಬಿಡ್ಬೇಕು, ನಂಗೆ ಸಿಗ್ನಲ್ ಕೊಡ್ಬೇಕು. ಹಾ, ಈಗ ಒಟ್ ನೋಡ್ಲಿ ತೆಂಗಿನಕಾಯಿ ತಗೊಂಡ್ ಅದನ್ನ ಕೋಳಿ ಸಾರು ಮಾಡಿ ಮತ್ತಲ್ಲೇ. ಹಾ, ಅದ್ ಮನ್ಗಂಡ ಅದು ಶೆಟ್ಟಿ ಹೆಂಗ್ ಹೊಡಿತಾರ?
ಹ್ಮ್ ಹಾ ರೈಟ್, ಹಿಂಗ್ ಸೀಟಿ ಹೊಡೆದ್ ಬಿಡ್ಬೇಕ.
ಹ್ಮ್ ಹ್ಮ್
ಅವನ ರಂಗಿಗೆ ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ ಅಂತೇಳಿ ಹೇಳಾಕ್ತೀನಿ.
ಹ್ಮ್ ಹಾ
ಅದ್ರಾಗ ಒಂದ್ ಈಗ ಲೇಟೆಸ್ಟ್ ಸಾಂಗ್ ಒಂದ್ ಆಗ್ಬಿಟ್ಟತಿ, ಶೆಡ್ಡಿಗೆ ಬಾ ಅಂತೇಳಿ.
ಹಾ ಹ್ಮ್
ನಾನು ಅದ್ರ ಹೆಸರು ಇಟ್ಬಿಟ್ಟಿನಿ ಶೆಡ್ಡಿಗೆ ಬಾ ಅಂತೇಳಿ. ಇವನು ಒಟ್ಟ ಬರಾಕ್ತಿಲ್ಲ. ಇಲ್ಲೊಬ್ರು ಯಾರಪ್ಪ ಯಾರ ಅಂದ ಮಲ್ಲ ಚೋಲಿ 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 ಅಂದ್ರ ಏ ಚೋಲಿನೇ ಚೋರಿ ಚೋರಿ ಬೇ.
ಹೋಗ್ಲಿ ಹೋಗ್ಲಿ ಚೋಲಿ ಹೋಗ್ಲಿ.
ಏ ಹುಡುಗಿ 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 ನವಿ ಬೇ ಆಂಟಿ ಇದಕ್ಕ.
ಹಾ ಚೋಲಿ.
ಓಹೋ ದೇಕಿಂಗ್ ಬಾತ್ ಕರಿಂಗೆ ಮಾತಾಡೋಣ.
ಹ್ಮ್ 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 ಇಲ್ಲ ಮಾತಾ
ಕಾಲ್ಮಲಿ ಬಡದಾಳ ನೋಡಿ ಕಟ್
ಐತಲ್ಲ.
ಕೆಲಸ ಮಾಡ.
ಹ್ಮ್
ಹಿಂದಿನ ಬ್ಯಾಕ್ ಸೈಡ್ ನೋಡಿದ್ರೆ ನಮ್ ರಂಗಿ ಗತಿ ಕಾಣ್ತಾಳ.
ಹಾ
ಏ ನಮ್ಗ ಇದ್ರೆ ಇರ್ಲಿ.
ಹ್ಮ್
ಹಾ ಸ್ವಲ್ಪ ಯಾರ ಮಂದಿ ಪಂದಿ ನೋಡ, ಮಂದಿ ಯಾರ ಕಂಡ್ರಿಲ್ಲೋ ಸೀಟಿ ಐತ್ಲ, ಸೀಟಿ ಹೊಡೆದ್ ಬಿಡು.
ಹ್ಮ್ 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 ಹಾ ಹ್ಮ್ ಹ್ಮ್
ತಾಯಿ ತೆಂಗಿನಕಾಯಿ ನಾ ಆಕಿ ಅಕಸ್ಮಾತ್ ರಂಗಿದ್ರು ಅಂದ್ರ ಆಕಿನ ಕರ್ಕೊಂಡ್ ಶೆಡ್ಡಿಗೆ ಹೋಗ್ತೀನಿ.
ಹಾ ಹಾ
ಹಾ ನೀ ಮತ್ ಮರ್ತ್ ಗಿರ್ತಿ ಮಂದಿ ನೋಡ್ತಿರ ಎಲ್ಲಾ ಕಡೆ. ಹಾ ಹ್ಮ್ ಬರ್ಲ್ಯಾ?
ಹ್ಮ್ ಎಲ್ಲ.
ಹ್ಮ್ ರಂಗಿ.
ಯಾರವ್ರು? ಸಾವ್ಕಾರು.
ಹಾ ಹ್ಞೂ ನಾನ
ಏನ್ ಬರೋ ಟೈಮಿಗೆ ಏನ್ ಆ ಕಡೆ ಈ ಕಡೆ ಮಂದಿ ಹಿಂಗ್ ಇರ್ತಾರ ಏನ್ರಿ ಸಾವ್ಕಾರ?
ಈ ಮಂದಿ ಒಂದಿರ್ತಾರ. ಅತ್ರಾಗ ನನ್ ಹೆಂಡತಿ ಒಂದು ಊರಿಗೆ ಹೋಗೈತಿ. ಈಗ ಬರ್ಬೇಕಾದ್ರೆ ಈ ಹೊತ್ತಾತು. ಈಗ ಮತ್ತೆ ಏನ್ ಮಾಡ್ಲಿ, ಶೆಡ್ಡಿಗೆ ಬರ್ಬೇಕಂತೇಳಿ ನನಗ ಒಂದ್ ನಾನು ಆ ಹುಚ್ಚನ ಕರ್ಕೊಂಬಂದ ಜುಬೇರ್ ಅಂತೇಳಿ ಅವ ಕಾಯಕ್ ಬಾಗ್ಲ ಕಾಯಕ್ ಅಂತ ಕರ್ಕೊಂಬಂದನಿ. ನೀ ನೋಡ್ತಿ ಇಲ್ಲೇ ಎಮ್ಮಿ ಬಿಟ್ಕೊಂಡ್ ಕೂತಿ ಹೆಂಗೆ
ನೀ ಬರ್ ನೀವ್ ಬರ್ತೀರಂತ ನಾ ಎಟ್ಟತನ ಬಂದ್ ಕುಂತ ಯಾವ ಹೊತ್ತಾತು?
ಮತ್ತ ಶೆಡ್ಡಿಗೆ ಹೋಗುನ್ ಶೆಡ್ಡಿಗೆ ಹೋಗುನ್ ಅಂತೇಳಿ ನಾನು ನೋಡ ಒಬ್ಬ ಹಾಪ್ ಸುಳಿ ಮಗನ ಕರ್ಕೊಂಬಂದಿನಿ. ಮಂದಿಲ್ಲ ಮಕ್ಳಿಲ್ಲ, ನಡು ದಾರ್ಯಾಗ ಸೀಟಿ ಹೊಡ್ಕೋತ ಹೊಡ್ಕೋತ ನಿಂತ ಎಷ್ಟೊತ್ತನ ತಲಿ ತಿಂದ್ಬಿಟ್ಟಾನ. ಇರುವಲ್ಲಕ್ಕ ಅದೇ ನಿಂದ್ರಲೇ ಅಲ್ಲೇ ನಿಂದ್ರಲೇ.
ನಿನ್ಗೇನ್ ಶೆಡ್ ಶೆಡ್ ಐತೈತಿ, ಶೆಡ್ಡಿಗೆ ಹೋಗ್ಬಾ ಶೆಡ್ಡಿಗೆ ಹೋಗ್ ಮತ್ತೆ ಬಿಡಿಸ್ಲ ನಿನ್ ತಲೆನ್ ಮಬ್ಬ ನಿನ್ ಗಂಡಗೆ ಹೇಳಿ.
ಇಲ್ಲ ಮಂದಿ ಪಂದಿ ಯಾರ ಇದೆಲ್ಲ ಶೆಡ್ಡನ ಚಲೋ ಐತಿ, ಅಲ್ಲಿ ಹೋಗುನ್ ನಡಿ. ರಂಗಿ ಇವತ್ತು ಮೇಕಪ್ ಮಾಡ್ಕೊಂಬಂದಿ, ಎಮ್ಮಿ ಕಾಯಕ್ಕನು ಮೇಕಪ್ ಮಾಡ್ಕೊಂಡ್ ಹೋಕಾರ.
ಮಂದಿ ಶೆಡ್ಡಿಗೆ ಹೋಗೊಂಬಂದೆ, ಅದಕ್ಕ ನಾ ಮೇಕಪ್ ಮಾಡ್ಕೊಂಡ್ ಬಂದೆ.
ಹಾ ಹಾ ಅದು ಅಂಜಿದ್ದು ಕರೆ ಬಿಡ್ ನಾ ಎಲ್ಲ. ಯಾಗ ಇವ್ ಹುಚ್ಚು ನಮ್ಮನ್ ಕರ್ಕೊಂಡ್ ಹುಚ್ಚು ನಿಮಗ ಅಗಳ ಹಳೆ ನಿಂದ್ರಲಿ. ಥೂ ಸಾಕ್ ಸಾಕಾಗಿ ಹೋತ. ಮಂದಿ ಬಂದಾರನೋ ಸುಳ್ಳು ಹೊಡ್ಯಾಕತ್ತಾನೋ. ಏ ಕಡೆ ನಿಂದ್ರಲಿ ನೀ ಯಾವಲೇನಿ ಆ ಕಡೆ ಮತಿ ಮಾಡಿ ನಿಂದ್ರಲಿ. ಸಾಕಾಗಿ ಹೋತವನ್ ಯಾಕರ ಅದ್ರಾಗ ಬ್ಯಾಡ ದಾರ್ಯಾಗ ಹೊಲಸ್ ಕೆಲಸ ಮಾಡಾಕತ್ತಿದ್ದ. ಹ್ಮ್ ಆ ಕಡೆ ಹ್ಮ್ ಹೆಂಗ್ ಮಾಡ್ನು ಶೆಡ್ಡಿಗೆ ಹೋಗುವಂತೆ. ಹೌದು ಈಗ ಹೆಂಗ ಮಾಡುನು? ಯಾ ನೀ ಯಾವ ನೀ ಮತ್ತ ಹ್ಮ್ ಈಗ ಹೆಂಗ್ ಮಾಡೋಣಂತೆ?
ಈ ಕಡೆ ಈ ಕಡೆ ಮಂದಿ ನೋಡು ಹೋಗೋಣ ಮುಂಚೆ
ಮಂದಿ ಒಂದ್ ಇಲ್ಲ ನೋಡಿ, ಇದು ಹಂದಿ ಒಂದು ಗಂಟು ಬಿದ್ದು ಬಿಟ್ಟತ್ತ ನನಗ. ಸೀಟಿ ಹೊಡ್ಕೋತ ಸೀಟಿ ಹೊಡ್ಕೋತ ಸಾಕಾಗೈತಿ. ಏನು ಕರೆ ಕರೆ ಮಂದಿ ಬಂದ್ರು ಕಾಲ್ ಕಾಲ್ ಮೇಲೆ ಹೊಡಸ್ತಾನ. ಜಲ್ದಿ ಶೆಡ್ಡಿಗೆ ಹೋಗು ನಡಿ ರಂಗಿ.
ನಡಿ ಹೋಗೋಣ. ಆ ಕಡೆ ಈ ಕಡೆ ನೋಡಿ
ಮಂದಿ ಮಂದಿ ಯಾರಿಲ್ಲ. ಇವನು ಇದು ಒಂದ ಐತದ, ಇದು ಒಂದು ಗಂಟು ಬಿದ್ದ. ಯಾವ ಯಾವ ನೀ ನೀ ಯಾವ್ಲೇ ನೀ ಅವನು ಯಾವ್ದಾರ ಕೊಂದಿಟ್ಟಿ ಕುರ್ಸಾಲ್ಯ ಏನ್ ಸಾಕಾಗಿ ಹೋಗ್ಬಿಟ್ಟತ್ತಪ್ಪ. ಹ್ಞೂ ಹಿಡ್ಕೋ. ಯಾ ಏನಲೇ ನೀ ಅವನು ಥೂ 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 ಹತ್ರ ಲಂಗ್ ಟನ್ ಕಳೆಯಾಕತ್ತತಿ. ಆ ಯಾನಲೇ ನೀನು ಮನೆ ಏ ಸಾಕಾಗಿ ಹೋತವ ರಂಗಿನ್ ನಡಿ. ಏ ಏನಲೇ ನೀನು ಬರೀ ಸೀಟಿ ಹೊಡೆದ್ ಹೊಡೆದ್ ಸೀಟಿ ಹೊಡೆದ್ ಹೊಡೆದ ಇವ ಮಂದಿನ ಕುಡಿಸ್ದಂಗ ಕಾಂತಾನ ಮಗ ಇವ. ಅವ ಏ ಸುಮ್ ಬಿಡಲೇ, ಬ್ಯಾಡ ಬಾ, ಆ ಚೀಟಿನ ಕಸ್ಕೊಂಡ್ಬಿಡತ್ ನಾ ಮಗಂದ. ಏ ಇಲ್ಲಿ ಬಾಯ್ ಬಾಯ್ ಬಾಯ್. ಆ ಇದು ಒಂದು ಗಂಟೆ ಬಿದ್ದತ್ ನಮಗ. ಹಾಗೋ ಯಾವ ಯಾವ್ಲೇ ನೀ ಅವ್ನು ಮನುಷ್ಯರಿಗೆ ಹುಟ್ಟ್ಯಾನೋ ಅದರ ಕಡೆಗೆ ಹುಟ್ಟ್ಯಾನೋ ಅವ್ನು ಲಂಗ್ ತಂದ್ ಸಂಕಟ. ಏ ಬಿಡಲೇ ಯಪ್ಪ, ಇವನು ಇದಿ ಬೆನ್ನ ಹತ್ತಪ್ಪ. ಏ ಬಾಲೆ ಇಲ್ಲಿ, ಏ ಬಾಲೆ ಬಾಲೆ ರೊಕ್ಕದ ಒಂದ್ ಎರಡು ರೂಪಾಯಿ ಅವನು ನಂಗೆ ಏನಪ್ಪ ಸಾ ಏನ್ ಮಾಡ್ಬೇಕು?
ಇಲ್ಲ ಅಂಕಲ್,
ಏ ಬಾಲೆ ಇಲ್ಲಿ ಬಾಲೆ ಚೀಟಿ ತನ್ ಚೀಟಿ ತ. ಹ್ಮ್ ಏನಲೇ ಆಗಿ ಹೋತಪ್ಪ. ಇದಿ ತಗೊಂಡ್ ಮದಿಗ್ ಹೋದ್ರ ಇದ್ದಿದ್ ತಿಂದ್ ಇದ್ರಿಗ್ ಬಂತಂತ. ಲೇ ಹೇತ್ ಮುಕ್ಳ್ಯಾ ಅತ್ರಾಗ ಒಂದ್ ಹಿಂಗ ಕೂತ್ ಹಂಗ ಬಂದತಿ. ನೀ ಒಂದ್ ಕೆಲ್ಸ ಮಾಡ್ಲೇ, ಇಲ್ಲೇ ಇರ, ನಾವ್ ಹೋಗಿ ಬರ್ತೀವಿ. ಬಾ ರಂಗಿ ಹೋಗುನ್ ನಾವ್.
ಅವನ್ನೇ ಕರ್ಕೊಂಡ್ ಬಂದಿ ಇದಿ ಬೇತರ ಕಟ್ಕೊಂಡ್ ಬಂದಂಗ.
ಏನ್ ಸಾಕಾಗಿ ಹೋಗ್ಬಿಟ್ಟತ್ ಬಾ. ಅನು ಯಾರ್ ಇದ್ದಿದ್ರ ಅನು ಥೋ ಮತ್ತು ಬಂದ್ಲಪ್ಪ. ಒಂದ್ ಹೆಂಗ್ ಮಾಡು? ಏ ಇಲ್ಲೇ ಕುಂದ್ರ, ಕೈ ಮುಗಿತೀನಿ ಕುಂದ್ರಪ್ಪ, ಕಾಲ್ ಮುಗಿತೀವಿಲೇ. ಅವ್ನು ನಮ್ಮ ಸಂಕಟ ಯಾರಿಗ್ ಹೇಳಬೇಕು? ಲೇ ಇಲ್ಲೇ ಕುಂದ್ರಲಿ ಬಾಣೆನ್ಕೆ ಹಾಳಾಗಿ ಹೋಗ್ಲಿ ಬಾ. ಬಾ ರಂಗಿ ಇರುವಲ್ಲಕ್ಕ ರಂಗಿ ಹ್ಮ್ ಹ್ಮ್ ಅಲ್ಲಿ ನಿಂದ್ರ ಹೋಗ್ಲೆ ರಂಗಿ. ಕೆಲಸ ಮಾಡು ಮಗ ಅವ್ನು ಬೀತಾಳ ಗಂಟು ಬಿದ್ದಂಗ ಬಿದ್ದೈತಿ. ಶೆಡ್ ಅಂಕ್ರು ದೂರ ಐತಿ, ರಗಡ್ ರಗಡ್ ಆತು. ಇಲ್ಲೇ ಬಾ ಹೋಗ್ ಬಾ, ಇಲ್ಲೇ ಯಾರಿಲ್ಲ ಹೊಕ್ಕ ಬಾ.
ಲೇ ಎಬ್ಸ್ವಾಮನ ಸಿಟಿ ಎದಕ್ ಕೊಡೈತಿ? ಯಾರ ಶೆಡ್ನ ಹೋಗ್ಯಾರ ಏನ್ಲ?
ಇಲ್ಲ.
ಆ ಏನ ಎಬ್ಸಿದ ಗದ್ಲ, ಏನ ಎಬ್ಸಿದ ಏನಿಲ್ಲ? ನಿಮ್ಮವನ್ ಏನ ಎಬ್ಸಿದ್ದಂದ ಅದ್ರ ನಿಂದಿರ್ಲ ನಿಮ್ಮವ್ರು. ನಿಮ್ಮವ್ ನಿನ್ನ ತೋರ್ಸ್ಬಾರ್ಲಿ ನೀನು, ತೋರ್ಸ್ಬಾರ್ಲಿ ನೀನು, ತೋರ್ಸ್ಬಾ, ಯಾರು ತೋರ್ಸ್ಬಾರ್ಲಿ, ಯಾರು ಮೌನ
有人，
ದಿನ ಒಂದ್ ಯಾರ ಅದಾರ ನೋಡು ನೋಡಿ ಅದ ಇದ್ದಂತ ಯಾವ
ಸುಮ್ಮನೆ ಯಾವ ಏ
ನೀವು ಯಾವ
ಯಾವ ಏ ಇಲ್ಯಾಕ್ ಬರಾಕ್ ಹೋಗಿದ್ದು?
ನೀವು ನೀವು ಇಲ್ಲಿ ಏನು ಮಾಡತ್ತಿದಾರ ಇಲ್ಲ ಒಳಗ?
ಏನಿಲ್ಲ ಮಾರ, ಚಿಕ್ಕು ಅನ್ನ ಅರ್ಸಾಕ್ತಿದೀವಿ.
ಚಿಕ್ಕವನ್ ಆಡ್ಸತ್ತಿದ್ಯಾ?
ಹ್ಮ್
ಚಿಕ್ಕವನ್ ಆಡ್ಸತ್ತಿದ್ಯಾ? ಚಿಕ್ಕ ರೈ ಹೊಡ್ಯಾತಿದ್ವು.
ಏ ಅದ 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 ಆ ಇದು ಚಿಕ್ಕು ತಪ್ಲ ಆರ್ಸುದು ಇದು ಕಾಯ್.
ಇಲ್ಲ, ನೀ ಚಿಕ್ಕ ಬಿಟ್ಟು ರೈ ಹೊಡೆದೇ ಗೊತ್ತೈತಿ ನನಗ.
ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಸುಳ್ಳು ಹೇಳ್ಬಾರ್ದು.
ಮತ್ತ ನೀ ಏನ್ರ ತಿತ್ತೇನ?
ನಾ ಏನು ನಾ ಏನು ತಿನ್ನ, ನಾನು ಏನು ತಿನ್ನಲ್ಲ.
ಬಜಿ ಸಾಕಾಗಿ ಹೋತಪ್ಪ.
ಬಜ್ಜಿದ್ ಬೇಡ.
ಅವನ ಅವನು ಒಬ್ಬವ ಏನ ಅವ್ನ್ ಬಡದ ಕಳ್ಸಿದ್ಯಾ?
ವರ್ಷ ಸುಪರಿ ಸಿದ್ದಿ ಹೊಡೆ ತಿನ್ನ ಕೊಟ್ಟು ಕಳ್ಸಿ ನಾನು.
ನೀ ಸೀಟಿ ಹೊಡಿ ಅಂದಿದ್ನಿ ಸುಳಿ ಮಗ, ಇಂಥ ಸೀಟಿ ಹೊಡೆದ್ ಬಿಟ್ಟ.
ನಾ ಏನು ತಿನ್ನಲ್ಲ ಹೇಳೋಣ ಅದನ್ನ.
ಬಜಿ ತಂದ್ ಕೊಡ್ಲೇನ?
ಬಜ್ಜಿ ಬೇಡ, ಏನು ಬೇಡ, ಹೇಳೋಣ ನಾನು.
ಮತ್ತ ಇವು ಜಿಲೇಬಿ
ಅದ್ ನೀನ ತಿನ್ನ.
ಬ್ಯಾಡ, ಒಂದು ನಾಲ್ಕನೇ ಕೊಡ್ತೀನ.
ಬೇಡ, ಅದ್ ನೀನ ತಿನ್ನ. ಏಸು ಬೇಡ.
ಏ ತಮ್ಮ ಬಾಯ್,
ಏನು ಅಕ್ಕ?
ನಾವಿಲ್ಲಿ ಚಿಕ್ಕೋನ್ ಅರ್ಸಾಕತ್ತಿದ್ಯಾ, ಯಾರಿಗೂ ಹೇಳ್ಬೇಡ ಏನು?
ಹ್ಮ್ ಇಲ್ಲ, ನಾ ಹೇಳೋಣ.
ಕಲ್ಮಲ್ಲಿ ಹೊಡಸ್ತಾನಪ್ಪ
ಹೇಳ್ಬೇಡಪ್ಪ, ನಿನ್ಗೆ ಏನ್ ಬೇಕೇ ನಿನ್ಗೆ ಏನ್ ಬೇಕು ಕೊಡಿಸ್ತೇಪ್ಪ, ಹೇಳ್ಬೇಡ.
ಏ ಇಲ್ಲ, ಕಣ್ಮರಿ ಹೊಡಸ್ಬೇಕು. ಇಲ್ಲ, ನಾ ಹೇಳೋಣ. ಏನು ಬೇಡ, ನಾವ್ ಹೇಳೋಣ. ನೀವ್ ಇದನ್ನ ಮಾಡ್ತೀರ ಮತ್ ಹುಡುಗ ಗೌಡ, ನಿನ್ ಬುದ್ಧಿ ಇಲ್ಲ ನಿನ್ಗ. ಹೇಳೋಣ ನಾನು. ನೋಡಕ್ಕಂತ ಬೇಕಲ್ಲ, ನೋಡತ್ತೀನಿ.
ರಂಗಿ, ಏನ ಮಗ ಕಲ್ಮಲ್ಲಿ ಹೊಡ್ಸೋಂಗ ಕಾಣ್ತಾನ.
ಹೇಳೋಣ.
ನಿನ್ಗೇನ್ ಬೇಕು ಹೇಳ, ಕೊಡ್ತೀವಿ.
ನಾ ಏನು ಬೇಡ, ನಾ ಹೇಳೋಣ. ಎಲ್ಲ ಇದನ್ನ ಮಾಡ್ತೀರ ನೀವು ನಿಮ್ಮ?
ಇಲ್ಲಪ್ಪ, ಒಂದ್ ಐದು ರೂಪಾಯಿ.
ಹ್ಮ್
ಅಯ್ಯೋ, ಐದ್ನೂರು ಐತಲ್ಲೋ ಪುಣ್ಯ ಅಥವಾ ಏ ಐದ್ನೂರ ಐತು.
ತಂಬ ಇಲ್ಲಿ ತಂಬ ಅದ ಇಲ್ಲ ಇಲ್ಲ ನಡೀತೈತೆ.
ಸೊ ಎಲ್ಲಿ ನಡಿತೈತೆ? ಕುರ್ಕುರಿತೈತಿ ಐದ್ನೂರು ರೂಪಾಯ್ದು.
ಹ್ಮ್ ತಿಂತೀನಿ.
ತಿನ್ನಪ್ಪ ಪುಣ್ಯಾತ್ಮ, ಇನ್ನೇನು ಇನ್ನ ಈ ಕಡೆ ಮೋತಿ ಹಾಕ್ಬೇಡ.
ಬರ್ತೀನಿ. ನೀವು ಇಟ್ಟ ಹಾಕ್ಬೇಡಿ, ಇದ ನೋಡಿ ನಿನ್ಗ ಇನ್ನೇನ್ ಹಾಕ್ಬೇಡ ನೀನು.
ಏ ಹೆಂಗದ ನೋಡ್ರಿ ಅವನು. ಏ ಏನಲ್ಲಿ ಐದ್ನೂರು ಹೊತ್ತು ರಂಗಿ ರಂಗಿ ಐದ್ನೂರು ರೂಪಾಯಿ ಹೊತ್ತು ಲಗ್ನ ಒಂದ್ ಕಳೆ ಆಗತತಿ ನೋಡಿಲ್ಲ ರಂಗಿ. ನಾವು ಇವ್ ಗಿಡ್ಡ ಐದ್ನೂರು ರೂಪಾಯಿ ತಗೊಂಡ್ ಹೋದ ನೋನ ಯಾಕೋ ಲಗಟ್ನು ಕಳೆ ಆಗತೈತಿ, ಯಾಕೋ ವಾತಾವರಣ ಸರಿ ಇಲ್ಲ, ಅಲ್ಲಿ ಶೆಡ್ಡಿಗೆ ಹೋಗ್ಬೇಕಾಗಿತ್ತಪ್ಪ. ನಡಿ ಹೋಗುನು. ಏನು ಮಾಡ್ತಿ ಏನೋ ನೋಡ. ಯಾರಪ್ಪ ನೋಡಿಬಿಡಲ್ಲ ನೋಡ, ನಮ್ಮ ಹುಡುಗಿ ಒಂದು ಮನ್ಯಾಗ ಒಂದೈತಿ, ಇನ್ನು ಆಕಿ ಬೆಂಕಿ ಹತ್ತಾಳ ಏನು ಹತ್ತಾಳ ಅವ್ರ ಮುಂದೆ ಹೇಳಿ ಬಾ ಅನ್ಕೋನ. ಆಗ ಅನೋನು ಇದಿ ಗಂಟು ಬಿದ್ದಿದ್ದು. ಇಲ್ಲಿ ಯಾರಿಲ್ಲ ಬಾ, ಯಾರು ಇಲ್ಲ ಇಲ್ಲೇನು.
ಹ್ಮ್
ಯಾ ಇವನು ಮುಂಜಿ ಸಾಕಾಗಿ ಹೋತಲ್ಲ ಇಲ್ಲಿ. ಮತ್ತಿಲ್ಲಿ ಬಂದಿ ಅಪ್ಪ ರಂಗಿ. ಯಾ ನಾವು ನಿನ್ಗೆ ಲೇ ಹೆತ್ ಮುಖ ಮತ್ ಬಂದಿಲ್ಲ ಲೇ ಬಾಡ್ಯಾನಕ್ಕೆ. ಯಪ್ಪ ಮತ್ ಹೆಂಗ್ ಮಾಡೋದಪ್ಪ? ಏ ಏ ಬಾಲಿ ಏ ಬಾಲಿ ಬೈ ಬಾಲಿ ಬಾಲಿ ಬಾಡ್ಯಾನಕ್ಕೆ ಬಾಲಿ ಇಲ್ಲಿ ನಿಮ್ ಸಾಕಾಗಿ ಹೋಗ್ಬಿಟ್ಟದೆ. ಏ ಹೆತ್ ಮುಖ ಏ ಇಲ್ಲಿ ಯಾಕೆ ಬಂದಿಲ್ಲ? ಏ ಬಾಲಿ ಇಲ್ಲ ಏ ಬಾಲಿ ಬಾಲಿ. ಯಪ್ಪ ಬಂದ್ರ ಬಂದಿ ಬಡವಲ್ಲ ಕಾಳಾಗಿ ಅಲ್ಲಿ ಅಲ್ಲಿ ಸುಮ್ಮನೆ ಒತ್ತಾಟ ಕೂತ್ಬಿಡ, ಆ ಕಡೆ ಮೋತಿ ಮಾಡಿ. ಆ ಒಟ್ಟ ಸೀಟಿ ಹೊಡಿಬೇಡ. ಆ ಹ್ಞೂ ಹೋಗ್. ಅಲ್ಲ ಆ ಸೀಟಿ ಒಂದ್ ಕಸ್ಕೊಂಡಿಲ್ಲ ನಾನು. ರಂಗಿ ನಡಿ ಒಳಗ್ ನಡಿ ಒಳಗ್ ನಡಿ. ಏ ಸೀಟಿ ಒಂದ್ ಕಸ್ಕೊಲಿಲ್ಲ, ಹೋಗ್ಬಿಡ ನಮ್ಮ ಹೊಳಗೆ ಹೋಗಿ.
ಮುಚ್ಕಳ ಬಾಯ.
ಅವ ಲೇ ಯಾರು ಬಂದ್ರ? ಏ ಭಾಡ್ಯಾನ ಮಗನ, ತಾಯಿ ಸಿಟ್ಟಿತ ಸಿಟ್ಟಿತ ಯಾವ್ಲೇ ಸಿಟ್ಟಿ ಹೊಡ್ಕೋತ ಸಿಟ್ಟಿ ಹೊಡ್ದು ಯಾರು ಜೀವ ತಗೊಂಡಿ ಏನಲೇ ನೀನು?
ನೀ ಅಪ್ಪ ಮೊನ್ನೆ ಅವ್ನವ್ನ ಗೌಡ್ಶಾನಿ ಅವ್ನ ಚಪ್ಪಲಾರ ಚಪ್ಪಲಾರ ಮಾಡ್ಕೊಂತಂದ್ರ ನೀ ಏನ್ ಚಪ್ಪಲಾರ ಐಡಿಯಾ ಕೊಟ್ಬಿಟ್ಟಿಯಲ್ಲ ನಮಗ.
ಹ್ಮ್ ಮತ್ ನೀ ಚಪ್ಪಲಾರ ಚಪ್ಪಲಾರ ಅಂದಿ, ಚಪ್ಪಲಾರ ಮಾಡಿ ಕೊಟ್ ನಾನು.
ಯಾವ್ಲೇ ಕಾಲ್ಮಾರ್ ಬಡ್ದಕ್ಕೆ ನಮ್ಮನ್ನ ಏನೇನ ನೋಡ್ ಬಾಲಪ್ಪ ಗೌಡ್ಶಾನಿಗೆ ಒಟ್ಟ ಬಿಡೋಳ್ಳೆ ಮರ ಎಲ್ಲಿ ಬೇಕಲ್ಲಿ ರೊಕ್ಕತ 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 ಅಂತಳಪ್ಪ.
ಬಾಪ ಬಾ ನೋಡೋಣ ಬಾ ಮುಂದೇನು.
ಅವ್ನ ಬಡ್ಡಿ ಗಂಟ ತೋ ಕೊಟ್ಟು ಕೊಟ್ಟು ನಮ್ಮ ಸೊನ್ನ ಸಡ್ಲಾಗತ್ತೈತಿ ಯಪ್ಪ. ನಿಂಗ ಐಡಿಯಾ ನೋಡಿದ್ರ ಅವ್ನ ಅವ್ನ ಕಾಲ್ ಕಲ್ಕೊಂಡು ಬಡಿಸ್ಕೊಂಡಿವಿ. ಆ ಗೌಡಪ್ಪ ಅವ ಅವನ ಅದು ಏನೇ
ನೀ ಹೇಳೋದಾರ ಸರಿಯಾಗಿ ಹೇಳ್ಬೇಕು ಅಂತ ನನಗ.
ನಾ ಕೇಳ್ದೆ ಹೇಳ್ ನಾನು, ನೀ ಏನೇ ದೊಡ್ಡ ತಿಳಿದ ಬುದ್ಧಿವಂತ ನಾ ಹೇಳಿದ್ರ ಅಲ್ಲಿ ಆ ಗೌಡ್ಶಾನಿ ಗಂಗವನ್ ಗಂಡ ಹೆಂಗಂತ ನಾನು ಅವನ್ ಕಡೆ ಏನು ಇದ್ದಂಗ ಕಾಣಿಲ್ಲ.
ಮತ್ತ ಹೆಂಗದನ ನೋಡೋಣ ಬಾ, ನೋಡೋಣ ಬಾ ಒಂಥರ.
ಓ ಒಂಥರ ಹಿಂಗಿದ್ದಂಗ ಬಾಯ್ ಬಾಯ್ ಬಾ ಬಾ.
ನನಗೂ ಹಂಗ ಅನ್ಸಾಕತೈತಿ. ನಾನು ಹೊಂಟಿದ್ನಪ್ಪ, ಗೌಡ್ ಸೆನ್ ಹುಗ್ಗ ಹಾಕಾಕತ್ತಿದ ಅವಾಗ.
ಹ್ಮ್ ಹೌದು ಕೇಳಿದ್ ನಾನು ಏಂತಿ ಹೆದ್ರಿ ಏನ್ ಗಟ ಗಟ ನಡುಗ್ತಾನಂತ ಆಕಿ ನುಗ್ಗ ಹಾಕ್ತಾವಂತ ಕಚ್ಚ ಪಚ್ಚ ತುಳಿದು ಬಿಡ್ತಾವ ಒಂದೊಂದ್ ಟೈಮ್ದಾಗ.
ತುಳುತ್ತಾಳ ಅನ್ನಕೇನ ಹಾಕೊಂಡು ಓದುತ್ತಾಳ ಆಕೆ.
ಹೌದಾ? ಇವ್ ಇವ್ ನಾವು ನೀವ್ ಯಾಕೆ ಇಲ್ಲಿ ಕುಂತಾನ್ಲೇವ?
ಯಾಕೆ ಕೂತಾನ ಇಲ್ಲಿ?
ನೋಡು ಕೇಳುಂಬ ಕೇಳು ಕೇಳುಂಬ ಇಲ್ಲಿ.
ಮಾತಾಡ್ಸು ನಡಿ. ಇದು ಯಾಕೆ ಕೂತತ್ ಹಾಪ್ ಇಲ್ಲಿ? ಹಿಂಗ್ಯಾಕ್ ನಿಂತಿ ಬೆದ್ರ ಗೊಂಬಿಗತೆ? ಅಲ್ಲ ಹುಚ್ಚ ಗಂಟ.
ಏ ಹೇತ್ ಮಕ್ಕಳ ಅವನ ಯಾಕೆ ನಿಂತಿಲ್ಲ? ಆ ಪಡ್ಸಿ ಮಗನ
ಏನಿಲ್ಲ ಭಯ, ನಮ್ದೈತೆ.
ನಿಮ್ದ ಮನೆ ಐತಿ, ನಿಮ್ಮ ಮನೆ ಅಲ್ಲೇ ಐತಿ, ಇಲ್ಲಿ ಯಾಕೆ ನಿಂತಿ ಕಿಸಿ ಯಾಕ?
ಸುಮ್ಮ ಯಾರಿಲ್ಲ ಮನಿ ಕಿಲಿ ಐತೆ.
ಏ
ಏ ಏನ ನಡ್ಸಾನಿವ ಕಿತ್ಬಿ ಮಾಡಾಕತ್ತಾನ,
ಏನೈತಿ ಏನೋ
ಏನ್ ಭಯ?
ಏನೋ ಏನೋ ಒಳಗೆ ಏ ಒಳಗೆ ಏನೋ ಸಪ್ಪಳಿ ಕೇಳಾಕತ್ತೈತಿ ಮಗನ ಬೈ.
ಏನಿಲ್ಲ ಭಯ, ಏನ್ ಭಯ?
ಏನ ಗಾಡು ಗುಡು ನಡ್ಸ್ಯಾರ.
ಏನ್ ಸಪ್ಪಳ ಬರಾಕತ್ತೈತಿ ಯಪ್ಪ. ಇಲ್ಲಿ ನೋಡುದು ಬೇಡ, ಮತ್ತೆ ಬಂದ್ರ ಮತ್ತೆ ಯಾರು ನೋಡಿದ್ರಲ್ಲಿ ಕಿಟಕಿಯಾಗ ಈಚೆ ಕಡೆ ಕಿಟಕಿಯಾಗ ನೋಡ, ಆಚೆ ಕಡೆ ಕಿಟಕಿಯಾಗ ನೋಡಿದ್ನಂತ. ಆ ಹಾ
ಹ್ಮ್ ಹ್ಮ್
ಎಲ್ಲಿ
ಮನಗನ ನಡ್ಸ್ಯಾನಪ್ಪ ಗೌಡ.
ಗೌಡ ಯಪ್ಪ.